Hello friends, welcome to Athri Pathashala. Sudoku ಆಡುವುದು ಹೇಗೆ ಅನ್ನೋ ಸೀರೀಸ್ನಲ್ಲಿ ನಾವಿವತ್ತು ಎಂಟನೇ ವಿಡಿಯೋವನ್ನ ಮಾಡ್ತಾ ಇದ್ದೀವಿ. ಪ್ರತಿ ವಿಡಿಯೋದಲ್ಲೂ ನಾನು ಅದರ ರೂಲ್ಸ್ ಅನ್ನ ಹೇಳ್ತಾ ಇದ್ದೆ, ಹಾಗೇನೆ ಈ ವಿಡಿಯೋದಲ್ಲೂ ಕೂಡ ಅದರ ರೂಲ್ಸ್ ಅನ್ನ ರಿಕಾಲ್ ಮಾಡ್ತೀನಿ. ಇದು ರೋಸ್, ಇದು ಕಾಲಮ್ಸ್. ಇದರಲ್ಲಿ ಒಂಬತ್ತು ಬಾಕ್ಸಸ್ ಇರುತ್ತೆ. ಪ್ರತಿ ಬಾಕ್ಸಲ್ಲೂ ನಾವು ಒಂದರಿಂದ ಒಂಬತ್ತರ ತನಕ ನಂಬರ್ಸ್ ಅನ್ನ ಬರೀಬೇಕು. ಬಟ್ ಯಾವುದೇ ನಂಬರ್ಸ್ ಕೂಡ ರಿಪೀಟ್ ಆಗಬಾರ್ದು. ಹಾಗೇನೆ ಇದರಲ್ಲಿ ಮೂರು ದೊಡ್ಡ ಬಾಕ್ಸಸ್ ಇರುತ್ತೆ, ಅದರ ಒಳಗಡೆ ಮತ್ತೆ ಚಿಕ್ಕ ಚಿಕ್ಕದು ಒಂಬತ್ತು ಬಾಕ್ಸಸ್ ಇರುತ್ತೆ. ಈ ಚಿಕ್ಕ ಚಿಕ್ಕ ಬಾಕ್ಸ್ಗಳನ್ನು ಕೂಡ ನಾವು ಒಂದರಿಂದ ಒಂಬತ್ತರ ತನಕ ನಂಬರ್ಸ್ ಅನ್ನ ಬರೀಬೇಕು. ಬಟ್ ಯಾವ ನಂಬರ್ಸ್ ಕೂಡ ರಿಪೀಟ್ ಆಗಬಾರ್ದು. ಇದು Medium difficulty level ಇರುವಂತಹ ಸುಡೊಕು. ಇದನ್ನ ಹೇಗೆ ಸಾಲ್ವ್ ಮಾಡಬೇಕು ಅನ್ನೋದನ್ನ ನಾವೀಗ ನೋಡೋಣ. ಫಸ್ಟ್ ನಾವು ಯಾವ್ಯಾವ ನಂಬರ್ಸ್ ಅನ್ನ ಕೊಟ್ಟಿದ್ದಾರೆ ಅಂತ ನೋಟ್ ಮಾಡಿಕೊಂಡು ಯಾವ್ಯಾವ ಬಾಕ್ಸ್ ನಲ್ಲಿ ಯಾವ ನಂಬರ್ ಅನ್ನ ಬರಿಬಹುದು ಅನ್ನೋದನ್ನ ನೋಡ್ಬೇಕು. ಸೊ ನಾನು ಇವಾಗ ಒಂದರಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಒನ್ ಇಲ್ಲಿ ಕೊಟ್ಟಿದ್ದಾರೆ, ಮತ್ತೆ ಇಲ್ಲಿ ಕೊಟ್ಟಿದ್ದಾರೆ. ಎರಡೇ ಎರಡು ಸಲ ಕೊಟ್ಟಿರೋದು ಒನ್. ಸೊ ಎಲ್ಲಿ ಕೂಡ ಬರೆಯೋದಕ್ಕೆ ಆಗ್ತಾ ಇಲ್ಲ. ಸೊ ನೆಕ್ಸ್ಟ್ ಟೂ ಹೋದ್ರೆ ಟೂ ಇಲ್ಲಿದೆ, ಟೂ ಇಲ್ಲಿದೆ. ಸೊ ಇಲ್ಲಿ ಈ ಒಂದು ಕಾಲಮ್ನಲ್ಲಿ ಬರೆಯೋಣ ಅಂತಂದ್ರೆ ಟೂ ಇಲ್ಲಿ ಬರಿಬಹುದು, ಇಲ್ಲಿ ಬರೆಯಕ್ಕಾಗಲ್ಲ, ಇಲ್ಲಿ ಬರಿಬಹುದು. ಇಲ್ಲಿ ಇವಾಗ ಎರಡು ಆಪ್ಷನ್ ಇರೋದ್ರಿಂದ ಎಲ್ಲಿ ಬರಿಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ನೆಕ್ಸ್ಟ್ ಟೂ ಇರೋದು ಇದೊಂದೇನೆ. ಸೊ ಟೂನ ಮೆನ್ಷನ್ ಮಾಡೋಕ್ಕಿಲ್ಲಿ ಕಷ್ಟ ಆಗ್ತಾ ಇದೆ. ಸೊ ನೆಕ್ಸ್ಟ್ ತ್ರೀ ಹೋದ್ರೆ ತ್ರೀ ಇಲ್ಲಿದೆ, ತ್ರೀ ಇಲ್ಲಿದೆ. ಸೊ ಇರೋಂಥ ಒಂದೇ ಆಪ್ಷನ್ ಅಂದ್ರೆ ಈ ಬಾಕ್ಸ್. ಸೊ ಇಲ್ಲೇ ನಾವು ತ್ರೀಯನ್ನ ಬರಿಬೇಕು. ಸೊ ನೆಕ್ಸ್ಟ್ ತ್ರೀ ಇಲ್ಲಿದೆ, ತ್ರೀ ಇಲ್ಲಿದೆ. ಸೊ ಈ ಒಂದು ರೋದಲ್ಲಿ ಬರಬೇಕು, ಬಟ್ ಇಲ್ಲಿ ಕೂಡ ಬರಿಬಹುದು, ಯಾಕೆಂದ್ರೆ ಇಲ್ಲೆಲ್ಲೂ ತ್ರೀ ಇಲ್ಲ. ಇಲ್ಲಿ ಕೂಡ ಬರಿಬಹುದು, ಯಾಕೆಂದ್ರೆ ಇಲ್ಲೆಲ್ಲೂ ತ್ರೀ ಇಲ್ಲ. ಇಲ್ಲಿ ಕೂಡ ಬರಿಬಹುದು. ಸೊ ಎಲ್ಲಿ ಬರಿಬೇಕು ಅಂತ ಗೊತ್ತಾಗಲ್ಲ. ಸೊ ನೆಕ್ಸ್ಟ್ ತ್ರೀ ಇನ್ನೆಲ್ಲಿದೆ? ಸೊ ಇಷ್ಟೇನೆ ತ್ರೀ ಇರೋವಂಥದ್ದು. ನೆಕ್ಸ್ಟ್ ಫೋರಿಗೆ ಹೋದ್ರೆ ಫೋರ್ ಇಲ್ಲಿದೆ, ಫೋರ್ ಇಲ್ಲಿದೆ. ಸೊ ಇಲ್ಲಿ ಫೋರು ಬರಬೇಕು. ಸೊ ಇಲ್ಲಾದ್ರೂ ಬರ್ಬೋದು, ಇಲ್ಲಾದ್ರೂ ಬರಬಹುದು. ಸೊ ನೆಕ್ಸ್ಟ್ ಫೋರ್ ಇಲ್ಲಿದೆ, ಮತ್ತೆ ಫೋರು ಇಲ್ಲಿದೆ. ಈ ಒಂದು ಕಾಲಮ್ನಲ್ಲಿ ಬರಬೇಕು, ಇಲ್ಲಿ ಬರೋಕ್ಕಾಗಲ್ಲ, ಯಾಕೆಂದ್ರೆ ಆಲ್ರೆಡಿ ಇಲ್ಲಿ ಫೋರ್ ಇದೆ. ಸೊ ಇಲ್ಲಾದ್ರೂ ಬರಬಹುದು, ಯಾಕೆಂದ್ರೆ ಇಲ್ಲೆಲ್ಲೂ ಫೋರ್ ಇಲ್ಲ, ಇಲ್ಲಿ ಕೂಡ ಬರಬಹುದು. ಸೊ ನೆಕ್ಸ್ಟ್ ಓಕೆ ಫೋರ್ ಇನ್ನೆಲ್ಲಿ ಬರಿಬಹುದು?
ಹ್ಮ್ ಇಷ್ಟೇನೆ ಫೋರಿಗಿರುವಂಥ ಆಪ್ಷನ್. ನೆಕ್ಸ್ಟ್ ಫೈವಿಗೆ ಹೋದ್ರೆ ಫೈವ್ ಇಲ್ಲಿದೆ, ಫೈವ್ ಇಲ್ಲಿದೆ. ಸೊ ಇಲ್ಲಿ ಎರಡು ಪ್ಲೇಸಲ್ಲಿ ಫೈವ್ ಬರಬಹುದು, ಇಲ್ಲಿ ಕೂಡ ಬರ್ಬೋದು, ಇಲ್ಲೆಲ್ಲೂ ಫೈವ್ ಇಲ್ಲ. ಹಾಗೆ ಇಲ್ಲಿ ಕೂಡ ಬರಬಹುದು, ಇಲ್ಲೆಲ್ಲೂ ಕೂಡ ಫೈವ್ ಇಲ್ಲ. ಸೊ ನೆಕ್ಸ್ಟ್ ಫೈವ್ ಫೈವ್ ಇಲ್ಲಿದೆ, ಮತ್ತೆ ಫೈವು ಇಲ್ಲಿದೆ. ಸೊ ಮಿಡ್ಲ್ ರೋದಲ್ಲಿ ಫೈವ್ ಬರಬೇಕು. ಸೊ ಎಲ್ಲಾದ್ರೂ ಬರ್ಬೋದು, ಏಕೆಂದ್ರೆ ಇಲ್ಲೆಲ್ಲೂ ಕೂಡ ಫೈವ್ ಇಲ್ಲ. ನೆಕ್ಸ್ಟ್ ಫೈವ್ ಇಲ್ಲಿದೆ, ನೆಕ್ಸ್ಟ್ ಫೈವು ಇಲ್ಲಿದೆ. ಸೊ ಲಾಸ್ಟ್ ಕಾಲಮಲ್ಲಿ ಫೈವ್ ಬರಬೇಕು. ಇಲ್ಲಿ ಬರೋಕ್ಕಾಗಲ್ಲ, ಯಾಕೆಂದ್ರೆ ಆಲ್ರೆಡಿ ಇಲ್ಲಿ ಫೈವ್ ಇದೆ, ಆದ್ರಿಂದ ಫೈವು ಇಲ್ಲೇನೆ ಬರಬೇಕು. ನೆಕ್ಸ್ಟ್ ಫೈವ್ ಇಲ್ಲಿದೆ, ಫೈವ್ ಇಲ್ಲಿದೆ. ಸೊ ಇಲ್ಲಿ ಫೈವ್ ಬರಬೇಕು, ಇಲ್ಲಿ ಎಲ್ಲಾದರೂ ಬರಬಹುದು, ಏಕೆಂದರೆ ಇಲ್ಲಿ ಮೂರು ಬಾಕ್ಸ್ಗಳಲ್ಲೂ ಕೂಡ ಫೈವು ಇಲ್ಲ. ಸೊ ನೆಕ್ಸ್ಟ್ ನಾವು ಸಿಕ್ಸಿಗೆ ಹೋದರೆ ಸಿಕ್ಸ್ ಇಲ್ಲಿದೆ, ಸಿಕ್ಸ್ ಇಲ್ಲಿದೆ. ಸೊ ಇರುವಂಥ ಒಂದೇ ಆಪ್ಷನ್ ಅಂತಂದರೆ ಇಲ್ಲಿ. ಸೊ ಸಿಕ್ಸ್ ನಾವೀಗ ಇಲ್ಲೇನೆ ಬರೀಬೇಕು. ಸೊ ನೆಕ್ಸ್ಟ್ ಸಿಕ್ಸ್ ಇಲ್ಲಿದೆ, ಸಿಕ್ಸ್ ಇಲ್ಲಿದೆ. ಸೊ ಇರುವಂಥ ಆಪ್ಷನ್ ಇದು ಒಂದೇನೆ. ಸೊ ಇಲ್ಲೇನೆ ಸಿಕ್ಸು ಬರಬೇಕು. ಸೊ ನಾವು ಸಿಕ್ಸ್ ಇಲ್ಲಿ ಬರೆದ್ವಿ. ಸೊ ಸಿಕ್ಸ್ ಇಲ್ಲಿದೆ, ಈ ಬಾಕ್ಸಲ್ಲಿ ಸಿಕ್ಸ್ ಎಲ್ಲಿ ಇಲ್ಲಿದೆ. ಸೊ ಈ ಬಾಕ್ಸಲ್ಲಿ ಇರುವಂಥ ಒಂದೇ ಆಪ್ಷನ್ ಅಂದರೆ ಇಲ್ಲಿ ಸಿಕ್ಸು ಬರಬೇಕು. ನೆಕ್ಸ್ಟ್ ಸಿಕ್ಸ್ ಈ ಬಾಕ್ಸಲ್ಲಿದೆ, ಇದರಲ್ಲಿ ಮೇಲ್ಗಡೆ ಇಲ್ಲಿದೆ. ಸೊ ಮಿಡ್ಲಲ್ಲಿ ಸಿಕ್ಸ್ ಬರಬೇಕು, ಇಲ್ಲಿ ಬರೋಕ್ಕಾಗಲ್ಲ, ಯಾಕೆಂದರೆ ಆಲ್ರೆಡಿ ಇಲ್ಲಿ ಇದೆ. ಸೊ ಸಿಕ್ಸು ಇಲ್ಲೇನೆ ಬರುತ್ತೆ. ನೆಕ್ಸ್ಟು ಓಕೆ, ಮೋಸ್ಟ್ಲಿ ಎಲ್ಲ ಬಾಕ್ಸ್ಗಳಲ್ಲೂ ಸಿಕ್ಸ್ ಆಯ್ತು ಅಂತ ಅನ್ಸುತ್ತೆ. ಇಲ್ಲಿದೆ, ಇಲ್ಲಿದೆ. ಸೊ ಎಸ್, ಎಲ್ಲ ಬಾಕ್ಸ್ಗಳಲ್ಲೂ ಕೂಡ ಸಿಕ್ಸು ಇದೆ. ನೆಕ್ಸ್ಟ್ ಸೆವೆನ್ನಿಗೆ ಹೋದರೆ ಸೆವೆನ್ ಇಲ್ಲಿದೆ, ಸೆವೆನ್ ಇಲ್ಲಿದೆ. ಸೊ ಸೆವೆನ್ ಇಲ್ಲಿ ಬರಬೇಕು ಅಥವಾ ಇಲ್ಲಿ ಬರಬೇಕು. ಸೆವೆನ್ನು ಇಲ್ಲಿ ಬರೋಕ್ಕಾಗಲ್ಲ, ಯಾಕೆಂದರೆ ಆಲ್ರೆಡಿ ಸೆವೆನ್ನು ಇಲ್ಲಿದೆ, ಆದ್ರಿಂದ ಸೆವೆನ್ನು ಇಲ್ಲೇನೆ ಬರಬೇಕು. ಸೊ ಸೆವೆನ್ ಇಲ್ಲಾಯಿತು, ಸೆವೆನ್ ಇಲ್ಲಾಯಿತು. ಸೊ ಮಿಡ್ಲಲ್ಲಿ ಸೆವೆನ್ ಬರಬೇಕು, ಇರುವಂಥ ಆಪ್ಷನ್ ಇದು ಒಂದೇನೆ, ಅದರಿಂದ ಇಲ್ಲೇ ಸೆವೆನ್ನು ಬರುತ್ತೆ. ನೆಕ್ಸ್ಟ್ ಇನ್ನೆಲ್ಲಾರು ಇದೆಯಾ ಸೆವೆನ್ನು? ಇಲ್ಲಿದೆ, ಆಯಿತು, ಇಲ್ಲೆಲ್ಲೂ ಸೆವೆನ್ ಇಲ್ಲ. ಸೊ ಓಕೆ, ಸೆವೆನ್ ಇಷ್ಟೇನೆ ನಮಗೆ ಬರೆಯೋಕ್ಕಾಗ್ತಾ ಇರೋದು. ಸೊ ನೆಕ್ಸ್ಟು ಏಯ್ಟಿಗೆ ಹೋದರೆ ಏಯ್ಟು ಕೂಡ ತುಂಬ ಕಡಿಮೆ ಇರುವಂಥದ್ದು. ಏಯ್ಟ್ ಇಲ್ಲಿದೆ, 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 ಮೂರೇ ಇರುವಂಥದ್ದು. ಇಲ್ಲಿ ಎರಡೂ ಕಡೆನೂ ಏಯ್ಟ್ ಇದೆ. ಸೊ ಕೆಳಗಡೆ ಇರುವಂಥ ಈ ಒಂದು ರೋದಲ್ಲಿ ಬರಬೇಕು, ಬಟ್ ಇಲ್ಲಿ ಬರೋಕ್ಕಾಗಲ್ಲ, ಯಾಕೆಂದ್ರೆ ಇಲ್ಲಿ ಏಯ್ಟ್ ಇದೆ. ಬಟ್ ಇಲ್ಲಿ ಎರಡು ಆಪ್ಷನ್ ಇದೆ, ಎಲ್ಲಾದರೂ ಕೂಡ ಬರಿಬಹುದು. ಕೊಟ್ಟಿರುವಂಥ ನಂಬರ್ ಆಫ್ ಏಯ್ಟ್ಸು ತುಂಬ ಕಡಿಮೆ ಇರೋದ್ರಿಂದ ಕಷ್ಟ ಆಗತ್ತೆ ಬರೆಯೋಕ್ಕೆ. ನೆಕ್ಸ್ಟ್ ನೈನಿಗೆ ಹೋದರೆ ನೈನ್ ಇಲ್ಲಿದೆ, ಇಲ್ಲಿದೆ. ಸೊ ಇರುವಂಥ ಒಂದೇ ಆಪ್ಷನ್ ಅಂದರೆ ಇಲ್ಲಿ, ಇಲ್ಲೇನೆ ನೈನು ಬರಬೇಕು.
ಸೊ ನೆಕ್ಸ್ಟ್ ಇನ್ನು ಇಲ್ಲಿದೆ ನೈನು, ಹಾಗಾಗಿ ಕೆಳಗಡೆ ಇದರಲ್ಲಿ ನೈನ್ ಬರಬೇಕು. ಬಟ್ ಇಲ್ಲೆಲ್ಲೂ ನೈನ್ ಇಲ್ಲದೆ ಇರೋದ್ರಿಂದ ಇಲ್ಲಿ ಎಲ್ಲಿ ಬರೆಯೋದು ಅಂತ ಗೊತ್ತಾಗಲ್ಲ. ಸೊ ನೆಕ್ಸ್ಟ್ ಇನ್ನೆಲ್ಲಾದ್ರೂ ನೈನ್ ಇದೆಯಾ? ಎಸ್, ಇನ್ನೆಲ್ಲೂ ನೈನು ಇಲ್ಲ. ನೆಕ್ಸ್ಟ್ ನಾವೀಗ ಯಾವ ರೋದಲ್ಲಿ ಅಥವಾ ಯಾವ ಕಾಲಮ್ನಲ್ಲಿ ತುಂಬಾ ಜಾಸ್ತಿ ನಂಬರ್ಸ್ ಅನ್ನ ನಾವು ಐಡೆಂಟಿಫೈ ಮಾಡಿ ಬರ್ದಿದ್ದೀವಿ ಅಥವಾ ತುಂಬಾ ಕಡಿಮೆ ಬಾಕ್ಸಸ್ ಖಾಲಿ ಇದೆ ಅನ್ನೋದನ್ನ ನೋಡ್ಕೊಂಡು ಅಲ್ಲಿ ನಂಬರ್ಸ್ ಅನ್ನ ಬರೆಯಕ್ಕಾಗತ್ತಾ ಅಂತ ನೋಡ್ಬೇಕು. ಈಗ ಇದನ್ನ ಈ ಒಂದು ಕಾಲಮ್ ತಗೊಂಡ್ರೆ ಇಲ್ಲಿರುವಂತದ್ದು ಒಂದೇ ಒಂದು ಬಾಕ್ಸ್ ಖಾಲಿ ಇರುವಂತದ್ದು. ಸೊ ಯಾವ number missing? One two three four ಇಲ್ಲ. ಸೊ ಫೋರ್ ಮಿಸ್ಸಿಂಗು, ಆದ್ರಿಂದ ಫೋರ್ ಇಲ್ಲಿ ಬರುತ್ತೆ. Five six seven eight nine ಎಲ್ಲ ನಂಬರ್ಸು ಇದೆ. ನೆಕ್ಸ್ಟ್ ಈ ಒಂದು ಬಾಕ್ಸ್ ತಗೊಂಡ್ರೆ ಇಲ್ಲಿ ಎರಡು ಬಾಕ್ಸ್ ಖಾಲಿ ಇರುವಂಥದ್ದು, ಇದರಲ್ಲಿ ಇದರಲ್ಲಿ ಎರಡು ಬಾಕ್ಸ್ ಖಾಲಿ ಇರುವಂಥದ್ದು. ಸೊ ಯಾವ ನಂಬರ್ ಇಲ್ಲ? ಒನ್ ಇಲ್ಲ. ಸೊ ಒನ್ ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದ್ರೆ ಆಲ್ರೆಡಿ ಇಲ್ಲಿ ಒನ್ ಇದೆ. ಆದ್ರಿಂದ ಇರುವಂಥ ಒಂದೇ ಆಪ್ಷನ್ ಅಂದ್ರೆ ಇದು. ಸೊ ಒನ್ ಇಲ್ಲೇ ಬರಬೇಕು. ಸೊ ಒನ್ ಇಲ್ಲಿ ಬಂದ್ರೆ ಒನ್ ಟೂ ತ್ರೀ ತ್ರೀ ಇಲ್ಲ, ಸೊ ತ್ರೀ ಇಲ್ಲಿ ಬರುತ್ತೆ. Four five six seven eight nine ಎಲ್ಲ ನಂಬರ್ಸು ಇದೆ. ಸೊ ಈ ಬಾಕ್ಸು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಾವು ಈ ಬಾಕ್ಸನ್ನು ಕನ್ಸಿಡರ್ ಮಾಡೋಣ. ಇಲ್ಲಿ ಇವಾಗ one two three four four ಚಿಕ್ಕ ಬಾಕ್ಸ್ ಖಾಲಿ ಇರೋವಂಥದ್ದು. ಸೊ ಒನ್ ಇದೆ, ಟೂ ಟೂ ಇಲ್ಲಿ ಬರೆಯೋಕ್ಕಾಗಲ್ಲ, ಹಾಗೆಯೇ ಇಲ್ಲೆರಡು ಕೂಡ ಬರೆಯೋಕ್ಕಾಗಲ್ಲ, ಯಾಕೆಂದ್ರೆ ಟೂ ಇಲ್ಲಿರೋದ್ರಿಂದ ಇಲ್ಲಿ ಬರೆಯೋಕ್ಕಾಗ್ತಾ ಇಲ್ಲ, ಟೂ ಇಲ್ಲಿರೋದ್ರಿಂದ ಈ ಎರಡು ಬಾಕ್ಸಲ್ಲಿ ಬರೆಯೋಕ್ಕಾಗಲ್ಲ. ಆದ್ರಿಂದ ಇರುವಂಥ ಒಂದೇ ಆಪ್ಷನ್ ಅಂದ್ರೆ ಇದು. ಸೊ ಟೂ ಇಲ್ಲಿ ಬರುತ್ತೆ, ಟೂ ಆಯಿತು. ನೆಕ್ಸ್ಟ್ ತ್ರೀ ತ್ರೀ ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದ್ರೆ ಆಲ್ರೆಡಿ ತ್ರೀ ಇಲ್ಲಿದೆ. ತ್ರೀ ಇಲ್ಲೂ ಬರೆಯೋಕ್ಕಾಗಲ್ಲ, ಯಾಕೆಂದ್ರೆ ಇಲ್ಲಿದೆ. ಹಾಗಾಗಿ ಇರುವಂಥ ಒಂದೇ ಆಪ್ಷನ್ ಅಂದ್ರೆ ಇದು. ಸೊ ತ್ರೀ ಇಲ್ಲಿ ಬರುತ್ತೆ. ನೆಕ್ಸ್ಟ್ ಫೋರ್, ಫೋರ್ ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದ್ರೆ ಫೋರ್ ಆಲ್ರೆಡಿ ಇಲ್ಲಿದೆ, ಇಲ್ಲೂ ಇದೆ, ಇಲ್ಲೂ ಇದೆ, ಅದರಿಂದ ಇಲ್ಲಿ ಬರೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ಇರುವಂಥ ಒಂದೇ ಆಪ್ಷನ್ ಅಂದ್ರೆ ಇದು. ಸೊ ಫೋರ್ ಇಲ್ಲಿ ಬರುತ್ತೆ. So five six seven eight ಇಲ್ಲ, ಆದ್ರಿಂದ ಏಯ್ಟನ್ನು ಈ ಬಾಕ್ಸಲ್ಲಿ ಬರೀಬೇಕು. ಸೊ ನೈನ್. ಸೊ ಈ ಬಾಕ್ಸು ಕಂಪ್ಲೀಟ್ ಆಯಿತು. ಈಗ ಈ ಒಂದು ಕಾಲಮ್ನ ತೆಗೆದುಕೊಂಡ್ರೆ ಇಲ್ಲಿ ಒಂದೇ ಒಂದು ಬಾಕ್ಸ್ ಇವಾಗ ಖಾಲಿ ಇರುವಂಥದ್ದು. ಸೊ ಯಾವ ನಂಬರ್ ಇಲ್ಲ? ಎಸ್, ಒನ್ ಇಲ್ಲ. ಸೊ ಒನ್ ಎಲ್ಲ ನಂಬರ್ ಇದೆ ಅಲ್ವಾ? Two three four five six seven eight nine ಎಲ್ಲ ನಂಬರ್ಸು ಇದೆ. ಅದರಿಂದ ಈ ಒಂದು ಕಾಲಮ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ನೆಕ್ಸ್ಟ್ ನಾವು ಈ ಒಂದು ರೋವನ್ನು ಕನ್ಸಿಡರ್ ಮಾಡಿದ್ರೆ ಇಲ್ಲಿ ಎರಡು ಬಾಕ್ಸ್ ಖಾಲಿ ಇರುವಂತದ್ದು. ಸೊ ಯಾವ ನಂಬರ್ಸ್ ಇಲ್ಲ ಅಂತ ನೋಡೋಣ.
ಒನ್ ಇಲ್ಲ, ಒಂದನ್ನ ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದ್ರೆ ಈ ಒಂದು ದೊಡ್ಡ ಬಾಕ್ಸ್ ಒಳಗಡೆ ಆಲ್ರೆಡಿ ಒನ್ನು ಇದೆ. ಆದ್ರಿಂದ ಒನ್ನಿಗಿರುವಂಥ ಒಂದೇ ಪ್ಲೇಸ್ ಅಂದ್ರೆ ಇದು. ಸೊ ಒನ್ ಆದ್ಮೇಲೆ ಒನ್ ಟೂ ತ್ರೀ ಫೋರ್ ಇಲ್ಲ, ಆದ್ರಿಂದ ಫೋರು ಇಲ್ಲೇನೆ ಬರಬೇಕು. So four five six seven eight nine. So ಈ ಒಂದು ರೋ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ನಾವು ಈ ಒಂದು ರೋನ್ ಕನ್ಸಿಡರ್ ಮಾಡಿದ್ರೆ ಇಲ್ಲಿ ಎರಡು ಬಾಕ್ಸ್ ಖಾಲಿ ಇದೆ. So one two three four five six seven ಇಲ್ಲ. ಸೆವೆನ್ ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದ್ರೆ ಆಲ್ರೆಡಿ ಸೆವೆನ್ ಇಲ್ಲಿದೆ, ಆದ್ರಿಂದ ಸೆವೆನ್ ಇಲ್ಲಿ ಬರಬೇಕು. ನೆಕ್ಸ್ಟ್ ಏಯ್ಟ್ ನೈನ್ ಒಂದೇ ರಿಮೈನಿಂಗು, ಸೊ ನೈನು ಇಲ್ಲಿ ಬರುತ್ತೆ. ಸೊ ಈ ಒಂದು ರೋ ಕಂಪ್ಲೀಟ್ ಆಯಿತು. ಇವಾಗ ನಾವು ಈ ಒಂದು ಬಾಕ್ಸನ್ನ ಕನ್ಸಿಡರ್ ಮಾಡಿದ್ರೆ ಇಲ್ಲಿ ಇವಾಗ ಒನ್ ಟೂ ಬೇಕು. ಟೂ ಎರಡು ಬಾಕ್ಸಲ್ಲೂ ಬರೆಯೋಕ್ಕಾಗಲ್ಲ, ಯಾಕೆಂದ್ರೆ ಆಲ್ರೆಡಿ ಟೂ ಇಲ್ಲಿದೆ. ಹಾಗೆ ಈ ಬಾಕ್ಸಲ್ಲಿ ಕೂಡ ಬರೆಯೋಕ್ಕಾಗಲ್ಲ, ಯಾಕೆಂದ್ರೆ ಟೂ ಇಲ್ಲಿದೆ. ಸೊ ಈ ಮೂರು ಬಾಕ್ಸಲ್ಲೂ ಬರೆಯೋಕ್ಕಾಗಲ್ಲ, ಅದರಿಂದ ಇರುವಂತ ಒಂದೇ ಆಪ್ಷನ್ ಅಂದ್ರೆ ಇದು. ಸೊ ಟೂ ಇಲ್ಲೇನೆ ಬರುತ್ತೆ. ನೆಕ್ಸ್ಟು ಸೆವೆನ್ ಇಲ್ಲಿದೆ, ಸೊ ಇಲ್ಲೆರಡು ಕಡೆ ಬರೆಯೋಕ್ಕಾಗಲ್ಲ. ಸೊ ಸೆವೆನ್ ಇಲ್ಲೂ ಇದೆ, ಅದರಿಂದ ಮಿಡ್ಲಲ್ಲಿ ಮಾತ್ರ ಬರೀಬೇಕು. ಸೊ ಇರುವಂಥ ಆಪ್ಷನ್ ಅಂದ್ರೆ ಇದು. ಸೊ ಸೆವೆನ್ ಇಲ್ಲಿ ಬಂತು. ನೆಕ್ಸ್ಟ್ ಒನ್ ಟೂ ತ್ರೀ ಇಲ್ಲ ಇಲ್ಲಿ. ಸೊ ತ್ರೀನ ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದ್ರೆ ಆಲ್ರೆಡಿ ತ್ರೀ ಇಲ್ಲಿದೆ, ಆದ್ರಿಂದ ತ್ರೀ ಇಲ್ಲೇನೆ ಬರಬೇಕು. ನೆಕ್ಸ್ಟ್ ಉಳಿದಿರೋಂಥದ್ದು ಫೋರ್, ಫೋರು ಇಲ್ಲೇನೆ ಬರುತ್ತೆ. ಸೊ ಫೋರ್ ಆದಮೇಲೆ five six seven eight nine. So ಎಲ್ಲ ನಂಬರ್ಸ್ ಇದೆ. ಸೊ ಈ ಬಾಕ್ಸು ಕಂಪ್ಲೀಟ್ ಆಯಿತು. ಸೊ ನೆಕ್ಸ್ಟ್ ಈ ರೋನ ಕನ್ಸಿಡರ್ ಮಾಡಿದರೆ ಇಲ್ಲಿ ಒಂದೇ ಒಂದು ಬಾಕ್ಸ್ ಖಾಲಿ ಇರೋವಂಥದ್ದು. So one two three four five six seven ಇಲ್ಲ, ಅದರಿಂದ ಸೆವೆನ್ ಇಲ್ಲಿ ಬರುತ್ತೆ. Seven eight nine. So ಈ ರೋ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ನಾವು ಈ ಒಂದು ಕಾಲಮ್ ಅನ್ನ ಕನ್ಸಿಡರ್ ಮಾಡ್ಕೊಂಡ್ರೆ ಇಲ್ಲಿ ಎರಡು ಬಾಕ್ಸ್ ಖಾಲಿ ಇರುವಂತದ್ದು. ಸೊ ಒನ್ ಟೂ ಟೂ ಇಲ್ಲಿ ಕೂಡ ಬರೆಯಕ್ಕಾಗಲ್ಲ, ಇಲ್ಲಿ ಕೂಡ ಬರೆಯಕ್ಕಾಗಲ್ಲ. ನೆಕ್ಸ್ಟ್ ತ್ರೀ ತ್ರೀ ಇಲ್ಲಿ ಬರೀಬಹುದು, ಬಟ್ ಇಲ್ಲಿ ಬರೆಯಕ್ಕಾಗಲ್ಲ, ಯಾಕೆಂದ್ರೆ ಆಲ್ರೆಡಿ ತ್ರೀ ಇಲ್ಲಿದೆ, ಆದ್ರಿಂದ ತ್ರೀಯನ್ನ ನಾವು ಇಲ್ಲೇನೆ ಬರೀಬೇಕು. ಸೊ ಟೂಗಿರೋ ಒಂದು ಆಪ್ಷನ್ ಅಂದ್ರೆ ಇದು, ಅದರಿಂದ ಟೂ ಇಲ್ಲೇನೆ ಬರಬೇಕು. So two three four five six seven eight nine. So ಎಲ್ಲ ನಂಬರ್ಸು ಇದೆ. ನೆಕ್ಸ್ಟ್ ಈ ಫಸ್ಟ್ ಕಾಲಮ್ ಅನ್ನ ಕನ್ಸಿಡರ್ ಮಾಡ್ಕೊಂಡ್ರೆ ಒನ್ನು, ಸೊ ಒನ್ ಎಲ್ಲಾದ್ರೂ ಬರಿಬಹುದು, ಇಲ್ಲೊಂದು ಬರೆಯಕ್ಕಾಗಲ್ಲ, ಬಿಟ್ರೆ ಇನ್ನೆಲ್ಲಾದ್ರೂ ಒಂದನ್ನ ಬರಿಬಹುದು. ನೆಕ್ಸ್ಟ್ ಟೂ ಇದೆ, ತ್ರೀ ತ್ರೀ ಇಲ್ಲಿರೋದ್ರಿಂದ ಈ ಮೂರು ಬಾಕ್ಸಲ್ಲಿ ಕೂಡ ತ್ರೀ ಬರೆಯಕ್ಕಾಗಲ್ಲ, ಹಾಗೆಯೇ ತ್ರೀ ಇಲ್ಲಿರೋದ್ರಿಂದ ಈ ಬಾಕ್ಸಲ್ಲಿ ಕೂಡ ತ್ರೀ ಬರೆಯಕ್ಕಾಗಲ್ಲ. ಅದರಿಂದ ತ್ರೀಗಿರೋ ಒಂದೇ ಆಪ್ಷನ್ ಅಂದ್ರೆ ಇದು. ಸೊ ತ್ರೀ ಇಲ್ಲೇ ಬರಬೇಕು. ನೆಕ್ಸ್ಟ್ ಫೋರ್, ನೆಕ್ಸ್ಟ್ ಫೈವ್, ಫೈವ್ ಇಲ್ಲಿರೋದ್ರಿಂದ ಈ ಬಾಕ್ಸಲ್ಲಿ ಬರೆಯೋಕ್ಕಾಗಲ್ಲ ಫೈವ್ನ. ಸೊ ಈ ಮೂರು ಬಾಕ್ಸಲ್ಲೂ ಕೂಡ ಫೈವನ್ನು ಬರೀಬಹುದು. ನೆಕ್ಸ್ಟ್ ಸಿಕ್ಸ್ ಇಲ್ಲಿದೆ. ಸೆವೆನ್, ಸೆವೆನ್ ಇಲ್ಲಿರೋದ್ರಿಂದ ಈ ಬಾಕ್ಸಲ್ಲಿ ಸೆವೆನ್ ಬರೆಯೋಕ್ಕಾಗಲ್ಲ. ಸೆವೆನ್ ಇಲ್ಲಿರೋದ್ರಿಂದ ಈ ಬಾಕ್ಸಲ್ಲೂ ಕೂಡ ಸೆವೆನ್ ಬರೆಯೋಕ್ಕಾಗಲ್ಲ. ಸೆವೆನ್ ಇಲ್ಲಿರೋದ್ರಿಂದ ಈ ಬಾಕ್ಸಲ್ಲಿ ಕೂಡ ಆಗಲ್ಲ. ಸೊ ಇರೋಂಥ ಒಂದೇ ಆಪ್ಷನ್ ಅಂದರೆ ಇದು. ಸೊ ಸೆವೆನ್ ಇಲ್ಲೇನೆ ಬರಬೇಕು. ನೆಕ್ಸ್ಟ್ ಏಯ್ಟು ಈ ಬಾಕ್ಸಲ್ಲಿ ಬರೆಯೋಕ್ಕಾಗಲ್ಲ, ಯಾಕಂದರೆ ಇಲ್ಲಿದೆ, ಬಟ್ ಈ ಎರಡು ಬಾಕ್ಸಲ್ಲೂ ಕೂಡ ಬರೀಬಹುದು. ನೈನ್ ಇಲ್ಲಿದೆ ಆಲ್ರೆಡಿ. ನೆಕ್ಸ್ಟ್ ನಾವು ಈ ರೋವನ್ನು ಕನ್ಸಿಡರ್ ಮಾಡಿದ್ರೆ ಇಲ್ಲಿ ಒನ್ ಟೂ ಇಲ್ಲ, ಟೂ ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದರೆ ಟೂ ಆಲ್ರೆಡಿ ಇಲ್ಲಿ ಇದೆ. ನೆಕ್ಸ್ಟ್ ಟೂನ ಇವೆರಡು ಬಾಕ್ಸಲ್ಲೂ ಬರೆಯೋಕ್ಕಾಗಲ್ಲ, ಯಾಕೆಂದರೆ ಆಲ್ರೆಡಿ ಟೂ ಇಲ್ಲಿದೆ, ಅದರಿಂದ ಟೂ ಇಲ್ಲೇನೆ ಬರಬೇಕು. Next three four five, five ಕೂಡ ಇಲ್ಲಿ ಎರಡು ಬಾಕ್ಸಲ್ಲೂ ಬರೆಯೋಕ್ಕಾಗಲ್ಲ, ಯಾಕೆಂದರೆ ಫೈವ್ ಆಲ್ರೆಡಿ ಇದೆ, ಅದರಿಂದ ಒಂದೇ ಆಪ್ಷನ್ ಅಂದರೆ ಇದು. ಸೊ ಇಲ್ಲೇನೆ ಫೈವು ಬರಬೇಕು. Six seven eight nine, eight nine ಇಲ್ಲೆಲ್ಲಾದರೂ ಬರ್ಬೋದು, ಯಾಕೆಂದರೆ ಇವೆಲ್ಲೂ ಕೂಡ ಏಯ್ಟ್ ಮತ್ತು ನೈನು ಇಲ್ಲ. ಸೊ ನಮ್ಗೆ ಇವಾಗ ಟೂ ಮತ್ತು ಫೈವ್ ಮಾತ್ರ ಸಿಕ್ಕಿರುವಂಥದ್ದು. ಇವಾಗ ಈ ಒಂದು ಕಾಲಮ್ ನೋಡಿದ್ರೆ ಇಲ್ಲಿ ಒನ್ ಬಾಕ್ಸ್ ಖಾಲಿ ಇದೆ. ಸೊ ಯಾವ number missing? One two three four five six seven eight ಇಲ್ಲ. ಸೊ ಏಯ್ಟ್ ನೈನ್. ನಾವೀಗ ಈ ರೋವನ್ನು ಕನ್ಸಿಡರ್ ಮಾಡೋಣ. ಇಲ್ಲಿ ಒನ್ ಇಲ್ಲ, ಆದರೆ ಒನ್ನನ್ನು ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂತಂದರೆ ಇಲ್ಲಿ ಆಲ್ರೆಡಿ ಒನ್ ಇದೆ, ಆದ್ದರಿಂದ ಒನ್ ಇಲ್ಲೇನೆ ಬರಬೇಕು. Next two three four five, five ಕೂಡ ಎಲ್ಲಾದರೂ ಬರ್ಬೋದು, ಇಲ್ಲೆಲ್ಲೂ ಫೈವ್ ಇಲ್ಲ. Six seven eight nine, nine ಕೂಡ ಇಲ್ಲೆಲ್ಲಾದರೂ ಬರಬಹುದು. ಸೊ ನಾವೀಗ ಈ ಒಂದು ಬಾಕ್ಸನ್ನು ಕನ್ಸಿಡರ್ ಮಾಡಿದರೆ ಇಲ್ಲಿ ತುಂಬ ನಂಬರ್ಸ್ಗಳು ಮಿಸ್ ಆಗಿದೆ. ಸೊ ಒಂದರಿಂದ ಸ್ಟಾರ್ಟ್ ಮಾಡೋಣ. ಸೊ ಒನ್ನು ನಾವು ಇಲ್ಲಿ ಎರಡು ಬಾಕ್ಸ್ ಬಿಟ್ಟು ಮತ್ತು ಈ ಮೂರು ಬಾಕ್ಸು ಬಿಟ್ಟು ಇಲ್ಲಿ ಮತ್ತೆ ಇಲ್ಲಿ ಎರಡು ಕಡೆನೂ ಬರೀಬಹುದು. ಸೊ ಟೂ ಹೋದರೆ ಟೂ ಇಲ್ಲಿರೋದ್ರಿಂದ ಈ ಮೂರು ಬಾಕ್ಸಲ್ಲೂ ಬರೆಯೋಕ್ಕಾಗಲ್ಲ, ಹಾಗೆಯೇ ಟೂ ಇಲ್ಲಿರೋದ್ರಿಂದ ಈ ಬಾಕ್ಸಲ್ಲಿ ಕೂಡ ಬರೆಯೋಕ್ಕಾಗಲ್ಲ. ಬಟ್ ನಾವು ಈ ಬಾಕ್ಸ್ ಮತ್ತು ಈ ಬಾಕ್ಸ್ ಎರಡು ಬಾಕ್ಸಲ್ಲೂ ಕೂಡ ಬರೀಬಹುದು. ನೆಕ್ಸ್ಟ್ ತ್ರೀ, ತ್ರೀ ಎನಿಹೌ ಇಲ್ಲಿದೆ. ಫೋರು, ಫೋರ್ ಇಲ್ಲಿರೋದ್ರಿಂದ ಈ ಮೂರು ಬಾಕ್ಸಲ್ಲೂ ಬರೆಯೋಕ್ಕಾಗಲ್ಲ. ಫೋರ್ ಇಲ್ಲಿರೋದ್ರಿಂದ ಈ ಬಾಕ್ಸಲ್ಲಿ ಕೂಡ ಬರೆಯೋಕ್ಕಾಗಲ್ಲ. ಫೋರ್ ಇಲ್ಲಿರೋದ್ರಿಂದ ಈ ಬಾಕ್ಸಲ್ಲಿ ಕೂಡ ಬರೆಯೋಕ್ಕಾಗಲ್ಲ. ಅದರಿಂದ ಇರುವಂಥ ಒಂದೇ ಒಂದು ಆಪ್ಷನ್ ಅಂದರೆ ಈ ಬಾಕ್ಸು. ಸೊ ಇಲ್ಲೇನೆ ಫೋರು ಬರಬೇಕು. ನೆಕ್ಸ್ಟ್ ಫೈವ್, ಫೈವ್ ಇಲ್ಲಿರೋದ್ರಿಂದ ಈ ಮೂರು ಬಾಕ್ಸಲ್ಲೂ ಫೈವ್ ಬರೆಯೋಕ್ಕಾಗಲ್ಲ. ಇಲ್ಲಿ ಅಥವಾ ಇಲ್ಲಿ ಫೈವನ್ನು ಬರಿಬಹುದು.
ಇನ್ನು ಫಸ್ಟ್ ಒನ್ ನೆನ್ಪು ಮಾಡ್ಕೊಂಡಿದ್ವಿ ಅಲ್ವಾ, ಒಂದನ್ನ ಇಲ್ಲಿ ಅಥವಾ ಇಲ್ಲಿ ಬರಿಬಹುದು, ಯಾಕೆಂದ್ರೆ ಒಂದನ್ನ ಇಲ್ಲಿ ಬರೆಯಕ್ಕಾಗಲ್ಲ, ಯಾಕೆಂದ್ರೆ ಒನ್ ಆಲ್ರೆಡಿ ಇಲ್ಲಿದೆ, ಹಾಗೆ ಒನ್ ಇಲ್ಲಿದೆ, ಅದರಿಂದ ಇಲ್ಲಿ ಬರೆಯಕ್ಕೆ ಆಗಲ್ಲ. ಆದ್ರಿಂದ ಒನ್ನಿಗಿರುವಂಥ ಆಪ್ಷನ್ನು ಇದೊಂದೇನೆ. ಹಾಗಾಗಿ ಫೈವ್ ಅನ್ನ ನಾವು ಇಲ್ಲೇನೆ ಬರಿಬೇಕಾಗತ್ತೆ. So five six seven eight eight ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದ್ರೆ ಇಲ್ಲಿ ಏಯ್ಟ್ ಇದೆ, ಬಟ್ ಇಲ್ಲಿ ಎರಡು ಆಪ್ಷನ್ ಇದೆ, ಎಲ್ಲಾದರೂ ಕೂಡ ಬರಿಬಹುದು. ನೆಕ್ಸ್ಟ್ ನೈನ್, ನೈನ್ ಇಲ್ಲಿ ಬರೆಯೋಕ್ಕಾಗಲ್ಲ, ಬಟ್ ಇಲ್ಲಿ ಅಥವಾ ಇಲ್ಲಿ ಎಲ್ಲಾದರೂ ಬರಿಬಹುದು. ಸೊ ನಾವೀಗ ಈ ಒಂದು ಕಾಲಮನ್ನು ತಗೊಂಡ್ರೆ one two three four five six seven eight, eight ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದ್ರೆ ಆಲ್ರೆಡಿ ಏಯ್ಟು ಇಲ್ಲಿದೆ, ಆದ್ರಿಂದ ಏಯ್ಟು ಇಲ್ಲೇನೆ ಬರಬೇಕು. ಸೊ ಏಯ್ಟ್ ನೈನ್ ಒಂದು ಮಿಸ್ಸಿಂಗು, ಸೊ ನೈನು ಇಲ್ಲಿ ಬರುತ್ತೆ. ಸೊ ನೈನ್ ಇಲ್ಲಿದೆ, ಸೊ ನೈನ್ ಇಲ್ಲಿದೆ, ಆದ್ರಿಂದ ಇದೊಂದೇ ಬಾಕ್ಸ್ ಖಾಲಿ ಇರುವಂಥದ್ದು, ಇದೊಂದೇ ಆಪ್ಷನ್ನು. ಸೊ ನೈನು ಇಲ್ಲೇನೆ ಬರಬೇಕು. So one two two one missing, so two ಇಲ್ಲಿ ಬರುತ್ತೆ. ಸೊ ಈ ಬಾಕ್ಸ್ ಕಂಪ್ಲೀಟ್ ಆಯಿತು. ಸೊ ಇಲ್ಲಿಗ ಒಂದೇ ಒಂದು ಬಾಕ್ಸ್ ಖಾಲಿ ಇರೋಂಥದ್ದು. ಸೊ ಯಾವ number missing? One two three four five ಇಲ್ಲ, ಅದರಿಂದ ಫೈವ್ ಇಲ್ಲಿ ಬರುತ್ತೆ. ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಎಲ್ಲ ಇದು ಇದೆ. ನೆಕ್ಸ್ಟು ಇಲ್ಲಿ ನೋಡಿದ್ರೆ ಇಲ್ಲಿ ಒನ್ ಇಲ್ಲ, ಒನ್ ಇಲ್ಲಿ ಅಥವಾ ಇಲ್ಲಿ ಎರಡು ಕಡೆನೂ ಬರಿಬಹುದು. ಸೊ ನೆಕ್ಸ್ಟು ಟೂ ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದ್ರೆ ಆಲ್ರೆಡಿ ಟೂ ಇಲ್ಲಿದೆ, ಆದ್ರಿಂದ ಟೂ ಇಲ್ಲೇನೆ ಬರುತ್ತೆ, ಹಾಗಾಗಿ ಒನ್ನು ಇಲ್ಲೇನೆ ಬರಬೇಕು. ಸೊ ರಿಮೈನಿಂಗ್ ಎಲ್ಲ ನಂಬರ್ಸು ಇದೆ. ಇವಾಗ ಈ ಒಂದು ರೋನ ನೋಡಿದ್ರೆ ಇಲ್ಲಿ one two three four five five missing, but five ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದರೆ ಫೈವ್ ಆಲ್ರೆಡಿ ಇಲ್ಲಿದೆ, ಹಾಗಾಗಿ ಫೈವು ಇಲ್ಲಿ ಬರಬೇಕು. Next six seven eight, so ಏಯ್ಟಿಗಿರುವಂಥ place ಇದು ಒಂದೇನೆ ಏಯ್ಟ್. ಸೊ ಇಲ್ಲಿ ಇವಾಗ ಯಾವ್ದು ಮಿಸ್ ಆಯಿತು? Eight mostly. One two three four five six seven eight missing, so eight ಇಲ್ಲಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಈಗ ಒನ್ ಮಿಸ್ಸಿಂಗು, ಒನ್ ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದರೆ ಆಲ್ರೆಡಿ ಒನ್ನು ಇಲ್ಲಿದೆ, ಹಾಗಾಗಿ ಒನ್ ಇಲ್ಲಿ ಬರುತ್ತೆ. So two three four five six seven eight nine.
ಸೊ ಇಲ್ಲಿ ಯಾವ್ದು missing? One two three four five six seven eight and nine. Eight ಇಲ್ಲಾಗಲ್ಲ, ಯಾಕೆಂದರೆ ಏಯ್ಟ್ ಇಲ್ಲಿದೆ. ಸೊ ಏಯ್ಟ್ ಇಲ್ಲಿ ಬರುತ್ತೆ, ಹಾಗಾಗಿ ನೈನು ಇಲ್ಲಿ ಬರುತ್ತೆ. ಈಗ ನೋಡಿ, ಇದರಲ್ಲಿ ಯಾವುದೇ ಕಾಲಮ್ ತಗೊಳ್ಳಿ, ಯಾವುದೇ ರೋ ತಗೊಳ್ಳಿ ಅಥವಾ ಯಾವುದೇ ಒಂದೊಂದು ಬಾಕ್ಸಸ್ಗಳನ್ನು ತಗೊಳ್ಳಿ, ಇಲ್ಲಿ ಒನ್ ಟು ನೈನ್ ನಂಬರ್ಸ್ ಇದೆ, ಆದರೆ ಯಾವ ನಂಬರ್ಸ್ ಕೂಡ ರಿಪೀಟ್ ಆಗಿಲ್ಲ. ಇದೇ ರೀತಿಯ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ Athri Pathashala YouTube ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಶೇರ್ ಮಾಡೋದಕ್ಕೆ ಮರಿಬೇಡಿ. Thank you.